ನಮಸ್ಕಾರಗಳು. ಇವತ್ತು ನಮ್ಮ ಜೊತೆಗೆ ಹಿಪ್ಪರಿಗೆಯ ಶ್ರೀ ಸಂಗಮೇಶ್ವರ ಮಠದ ಶ್ರೀ ಪ್ರಭೂಜಿ ಮಹಾರಾಜರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆಗೆ ಅವರಿಂದ ಮಾರ್ಗದರ್ಶನ ಪಡೆದುಕೊಂಡು ಹಲವಾರು ಆಧ್ಯಾತ್ಮಿಕ ವಿಚಾರಗಳನ್ನು ಅವರಿಂದ ತಿಳಿದುಕೊಳ್ಳೋಣ. ನಮಸ್ಕಾರ ಗುರುಜಿ.
ನಮಸ್ಕಾರ.
ನೀವು ಭೇಟಿಯಾಗಿ ನಮ್ಗೆ ಭಾಳ ಸಂತೋಷ ಆಯಿತು. ಸ್ವಲ್ಪ ನಿಮ್ಮಿಂದ ಸ್ವಲ್ಪ ಮಾರ್ಗದರ್ಶನ ಬೇಕಾಗಿದೆ ನಮಗೆ.
ನಮಗೂ ಭಾಳ ಸಂತೋಷ.
ಅದಕ್ಕಾಗಿ ಗುರುಗಳ, ರಾಮಕೃಷ್ಣ ಪರಮಹಂಸರಿಗೆ ಶ್ರೀ ದೇವಿ ದರ್ಶನ ನೀಡಿದಳು.
ಹ್ಞೂ ಹ್ಞೂ
ರಾಮಕೃಷ್ಣ ಪರಮಹಂಸರಿಗೆ ದೇವಿ ದರ್ಶನ ನೀಡಿದಳು. ಅದೇ ರೀತಿ ಇಂದೂ ಕೂಡ ನಾವು ಆ ತಾಯಿಯನ್ನು ಕಾಣ್ಲಿಕ್ಕೆ ಸಾಧ್ಯತೆ ಏನ್ರಿ?
ಸಾಧ್ಯದಲ್ಲ, ಯಾಕೆ ಸಾಧ್ಯ ಇಲ್ಲ?
ಹ್ಞೂ
ಈ ನಾವಿರುವಂಥ ಈ ಅನಂತ ಸೃಷ್ಟಿ ಏನದ, ಈ ಸೃಷ್ಟಿ ಮೂಲ ರೂಪಗಳು ಯಾವಪ್ಪ, ಮೂಲ ವಸ್ತುಗಳು ಯಾವುವು? ಒಂದು ಪುರುಷ, ಒಂದು ಪ್ರಕೃತಿ.
ಹ್ಞೂ
ಪುರುಷ ಇದು ಸತ್ಯ, ಪ್ರಕೃತಿ ಮಿಥ್ಯ.
ಹ್ಞೂ ಹ್ಞೂ
ಆದರೆ ವಾಸ್ತವಿಕವಾಗಿ ನಮಗೆ ಅಭ್ಯಾಸ ಮಾಡಲಿಕ್ಕೆ ಹೊಂಟದ್ದಾದ್ರೆ ಪುರುಷ ಇಲ್ದ ಪ್ರಕೃತಿ ಇಲ್ಲ, ಪ್ರಕೃತಿ ಇಲ್ದ ಪುರುಷ ಇಲ್ಲ. ಇದು ನಿರ್ಣಯಕ್ಕೆ ಬರ್ತೀವಿ ನಾವು.
ಹ್ಞೂ
ಅಂಥ ಒಂದು ಈ ಅನಂತ ಸೃಷ್ಟಿಯೊಳಗೆ ಅನಂತ ಜೀವರಾಶಿಗಳು ಹುಟ್ಟುತ್ತಾವ, ಇರ್ತಾವ, ಬದುಕ್ತಾವ, ಸಾಯ್ತಾವ. ಆದ್ರೆ ಅವೆಲ್ಲದರ ಹುಟ್ಟು, ಇರುವಿಕೆ, ಸಾವು ಇದ್ರ ಹಿಂದೆ ಇರ್ತಕ್ಕಂಥ ವಸ್ತು ಯಾವುದಪ್ಪ ಅಂತ ಕೇಳಿದ್ರೆ ಅದಕ್ಕೆ ಪುರುಷ ಅಂತಾರೆ, ಸತ್ಯ ಅಂತಾರೆ, ಚೈತನ್ಯ ಅಂತಾರೆ. ಆ ಚೈತನ್ಯ ಸ್ವರೂಪಕ್ಕನ ಆತ್ಮ ಅಂತಾರೆ, ಅದಕ್ಕನ ದೇವರಂತಾರೆ, ಬ್ರಹ್ಮ ಅಂತಾರೆ. ಈ ಅನಂತ ಹೆಸರುಗಳ ಇಟ್ಕೊಂಡಾರ. ಬೇರೆ ಬೇರೆ ದೇಶದೊಳಗೆ, ಬೇರೆ ಬೇರೆ ಭಾಗದೊಳಗೆ, ಬೇರೆ ಬೇರೆ ಥರವಾಗಿ ಅವುಗಳನ್ನು ಬಳಕೆ ಮಾಡ್ತಾರೆ. ಆದ್ರೆ ಇರುವುದೆಲ್ಲ ಒಂದೇ ಒಂದು ವಸ್ತು. ಅಂಥ ಪುರುಷ ಆತ್ಮ ಪ್ರತಿಯೊಂದು ಜೀವಿಯೊಳಗೆ ಹೆಂಗದ, ಈ ಅನಂತ ಸೃಷ್ಟಿ ಒಂದು ಚೈತನ್ಯದಿಂದ ಅಥವಾ ಪ್ರಕೃತಿಯಿಂದ ನಿರ್ಮಾಣ ಆತಂತ ನಾವು ಹೇಳ್ತೀವಿ. ಅದರ ಹಿಂದೆ ಯಾವುದು ಪುರುಷ ಅನ್ನುವಂಥ ಪರಮಾತ್ಮ ಅಂತೀವಿ, ದೇವರಂತೀವಿ, ಅವನ ಎಲ್ಲ ನಿರ್ಮಾಣ ಮಾಡಿದ ಅಂತೀವಿ ನಾವು.
ಹ್ಞೂ
ಆದ್ರೆ ಈ ಅನಂತ ಸೃಷ್ಟಿಯೊಳಗೆ ನಮಗೇನು ಕಂಡು ಬರ್ತದ ಅಂತ ಕೇಳಿದ್ರೆ, ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ಜನ್ಮ ತಳೆಯುವಂಥ ಅನಂತ ಜೀವರಾಶಿಗಳು ನಮ್ಮ ಎದುರಿಗೆ ಅದಾವ.
ಹ್ಞೂ
ಕ್ರಿಮಿ ಕೀಟಕ ಹಿಡ್ಕೊಂಡು, ಪಶು ಪಕ್ಷಿ ಹಿಡ್ಕೊಂಡು, ದನ ಕರ ಹಿಡ್ಕೊಂಡು, ಜಲಚರ, ಭೂಚರ, ಖೇಚರ, ಮನುಷ್ಯ, ಇವೆಲ್ಲನೂ ಈ ಎಂಬತ್ನಾಲ್ಕು ಲಕ್ಷ ಯೋನಿಯೊಳಗೆ ವರ್ಗೀಕರಣ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡಿದ ಪ್ರಕಾರಣ ಪ್ರತಿಯೊಂದು ಜೀವಿಯ ಶರೀರಗಳನ್ನು ನಾವು ನೋಡ್ಲಿಕ್ಕೆ ಹೊಂಟ್ರೆ, ಪ್ರಕೃತಿಯನ್ನು ನೋಡ್ಲಿಕ್ಕೆ ಹೊಂಟ್ರೆ ಭಾಳ ವೈವಿಧ್ಯಮಯವಾದಂಥದ್ದು.
ಹ್ಞೂ ಹ್ಞೂ
ಯಾವ್ದು ಸಣ್ಣದದ, ಯಾವ್ದು ದೊಡ್ಡದದ, ಯಾವ್ದು ಕರ್ಗದ, ಯಾವ್ದು ಕೆಂಪಗದ, ಬೇರೆ ಬೇರೆ ಎಲ್ಲ ಅವು ಆಕಾರದೊಳಗೆ, ರೂಪದೊಳಗೆ, ಬಣ್ಣದೊಳಗೆ, ಲಕ್ಷಣದೊಳಗೆ ಬೇರೆ ಬೇರೆನ ಅದಾವ ಪ್ರತಿಯೊಂದು ಜೀವಿ ಶರೀರಗಳೆಲ್ಲ.
ಹ್ಮ್ ಹ್ಮ್
ಆದ್ರೆ ಪ್ರತಿಯೊಂದು ಜೀವಿಗಳ ಬದುಕುದು ಎದ್ರ ಮೇಲೆ ಅಂತ ಕೇಳಿದ್ರೆ ಅವಕ್ಕೆ ಚೈತನ್ಯ ಇಲ್ಲದ ಬದುಕು ಆಗೋದಿಲ್ಲ, ಆತ್ಮ ಇಲ್ಲದ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆ ಆತ್ಮ ಯಾರು ಅಂತ ಕೇಳಿದ್ರೆ ಯಾರು ನಿರ್ಮಾಣ ಮಾಡ್ಯಾರ, ಯಾರಿಂದ ನಿರ್ಮಾಣ ಆಗ್ಯದ, ಯಾರು ಅದನ್ನು ನಡ್ಸ್ಕೊಂಡು ಹೋಗ್ತಾರ, ಅದು ದೇವರು ಅಂತೀವಲ್ಲ.
ಹ್ಮ್
ಆ ದೇವರು ಇದನ್ನೆಲ್ಲ ನಿರ್ಮಾಣ ಮಾಡಿ ತಾ ಬೇರೆ ಉಳ್ದಾನೇನು?
ಹ್ಮ್
ಇಲ್ಲ. ಅವನೇ ಪ್ರತಿಯೊಂದು ಜೀವಿಯ ಶರೀರದೊಳಗೆ ಅಧಿಷ್ಠಾನ ಮೂರ್ತಿಯಾಗಿ, ಕಾರಣಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವವ್ಯಾಪಕವಾಗಿ ತನ್ನ ಲೀಲೆಯೊಳಗೆ ತಾ ತೊಡಗ್ಯಾನ. ಯಾವುದಕ್ಕೆ? ಆ ಶರೀರಕ್ಕನುಗುಣವಾಗಿ.
ಮತ್ತು ಇದು ಈಗ ನಾವು ನೋಡ್ತೀವಿ ದೇವಿ ಅನ್ನೋದ್ಲೇ ಒಂದು ತ್ರಿಶೂಲ ಒಂದು ಕಲ್ಪನೆ ಇರ್ತದೆ. ಈಗ ಇವತ್ತು ಕಲಾಕಾರ ಅಂದ್ರೆ ಅಥವಾ ಈಗ ಅವ್ರು ಪರಮಹಂಸರಿಗೆ ಸಾಕ್ಷಾತ್ಕಾರ ಆದ್ರೆ ಅದೇ ರೀತಿ ಆಗಿರ್ಬೋದು. ನಾವು ನೋಡ್ತೀವಲ್ಲ ಕಾಳಿಕಾ ಮೂರ್ತಿ ಅಥವಾ ಅದೊಂದು ದಿವ್ಯ ಶಕ್ತಿಯ ದರ್ಶನ ಆಗಿರ್ಬೋದು.
ಈಗ ಈಗ ನೀವೇನು ಕೇಳಕತ್ತರಿ, ಹಂಗೆ ಆ ಪರಮಾತ್ಮ ಪ್ರತಿಯೊಂದು ಜೀವಿ ಶರೀರದೊಳಗೇನು ಕುಂತಾನ, ಅವನ ಲೀಲೆಯೊಳಗೆ ತಾ ಮಾಡಾಕತ್ತಾನ.
ಹ್ಮ್ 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 ಹ್ಮ್
ಆ ಆತ್ಮ ಯಾರು ಅಂತ ಕೇಳಿದ್ರೆ ತಾನೇ.
ಹ್ಮ್
ನನ್ನೊಳಗೆ ಆತ್ಮ ಐತೆ ಅಂತ ಮಾತಾಡ್ತಾನೋ, ನಿಮ್ಮೊಳಗೆ ಆತ್ಮ ಐತೆ ಅಂತ ಕೇಳ್ತೀರಿ.
ಹ್ಮ್ ಹ್ಮ್
ನನ್ನೊಳಗಿನ ಆತ್ಮ ಹೋತಂದ್ರೆ ಇಟ್ಕೋತೀರೇನ? ಓದು ಉಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ.
ಹ್ಮ್
ಸತ್ಯ ಯಾವುದಿಲ್ಲ, ಆತ್ಮವೇ ಸತ್ಯ.
ಮತ್ತಿದು
ಆತ್ಮ ಯಾರು? ಆತ್ಮನೇ ತಾನು.
ಹ್ಮ್
ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಅಲ್ಲ. ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ, ತಾನೇ ಪರಮಾತ್ಮ, ತಾನೇ ದೇವರು, ತಾನೇ ಚೈತನ್ಯ.
ಹ್ಮ್ ಹ್ಮ್
ಹಂಗ ಕಾಳಿಕಾ ಮಾತೆ ದೇವಿಯ ಪೂಜಾ ಮಾಡಲಿಕ್ಕೆ ಪರಮಹಂಸರು ಆದರು.
ಹ್ಮ್ ಹ್ಮ್
ಅವನಿಗೆ ಅವರ ಅಣ್ಣನಿಂದ ಏನು ಉಪದೇಶ ಆತಂದ್ರೆ, ಈ ದೇವಿ ಪೂಜಾ ಮಾಡಿದ್ರೆ ನಿನಗೆಲ್ಲವೂ ಲಭ್ಯ ಆಕೈತಿ,
ಹ್ಮ್ ಹಾಂ ಹಾಂ
ನೀ ಎಲ್ಲವನ್ನೂ ಪಡೆಯಬಲ್ಲೆ, ನೀನು ಒಳ್ಳೆಯ ರೀತಿಯಿಂದ ಬದುಕಬಲ್ಲೆ, ನಿನಗೆ ಸುಖ ಸಿಗ್ತತಿ, ಶಾಂತಿ ಸಿಗ್ತತಿ, ಸಮಾಧಾನ ಸಿಗ್ತತಿ ಅಂತ ಹೇಳಿದ.
ಹ್ಮ್ ಹ್ಮ್ ಹ್ಮ್
ಹೇಳಿದ ಕೂಡಲೇ ಅದನ್ನು ನಂಬಿದ ಪರಮಹಂಸ.
ಹ್ಮ್
ನಂಬಿದ ನಂಬಿದ ಮೇಲೆ ಅವನಿಗೊಂದು ಪದ್ಧತಿ ಹಾಕಿ ಕೊಟ್ಟವ ಪೂಜಾ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಪೂಜಾ ಮಾಡೋಕೆ ಏನು ಪದ್ಧತಿ ಹಾಕಿಕೊಟ್ಟ, ಆ ಪದ್ಧತಿಗೆ ಅನುಸಾರವಾಗಿ ಅವ ಪೂಜಾ ಶುರು ಮಾಡಿದ.
ಹ್ಮ್
ಅವೇನು ಪೂಜಾ ಶುರು ಮಾಡಿದ, ಆ ಪೂಜೆಯೊಳಗೆ ಅವ ಸಂಪೂರ್ಣವಾಗಿ ನಂಬಿದ್ದ, ವಿಶ್ವಾಸ ಇಟ್ಟಿದ್ದ, ಮನಸಾರ ಪೂಜಾ ಮಾಡವ.
ಹ್ಮ್ ಹ್ಮ್ ವಿಶ್ವಾಸ ಇತ್ತು. ಹ್ಮ್
ಹಂಗ ಮನಸ್ಸನ್ನ ಪೂಜಾದೊಳಗೆ ಯಾವಾಗ ತೊಡಗಿಸಿದೋ ಅವಾಗ ಮನಸ್ಸೇನಾತಂದ್ರೆ ಏಕಾಗ್ರ ಆತ.
ಹಾಂ ಹ್ಮ್
ಆ ಏಕಾಗ್ರತೆ ಅಂತಂದ್ರೆ ಅಲ್ಲಿ ಏನೊಂದು ವಿಚಾರ ಇಲ್ಲ, ವಿಕಾರ ಇಲ್ಲ, ವಿಷಯ ಇಲ್ಲ, ಎಲ್ಲವನ್ನ ತೆಗೆದು ಹಾಕಿ ಇರುವುದೆಲ್ಲ ಒಂದು ಚೈತನ್ಯ ಸ್ವರೂಪ ಏನದ, ಆ ಚೈತನ್ಯ ಸ್ವರೂಪನ ಮನಸ್ಸ ತನ್ನ ತಾಳ್ ತಾಳ್ಬಿಟ್ಟು.
ಹ್ಮ್ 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 ಓ.
ತಾಳಿದ ಮೇಲೆ ಹೊತ್ತ ಅವನು ಪೂಜೆ ಮಾಡ್ಕೋತ ಮಾಡ್ಕೋತ ಏನಾಗಿಬಿಡ್ತದೆ, ಆ ಮಾತೆ ಮತ್ತು ತಾನು ಒಂದಾಗಿಬಿಡ್ತದೆ, ಇಬ್ಬರು ಒಂದಾಗಿಬಿಡ್ತದೆ.
ಹಾಂ. ಹ್ಞೂ.
ಒಂದಾಗಿಬಿಡ್ತಿದ್ರು ಆ ಮಾತೆ ಮೇಲೆ ಆಕಿ ಗೊಂಬೆ ಮೇಲೆ ನೀರು ಹಾಕಿದ ಕೂಡಲೇ ಅಲ್ಲಿ ತಲೆ ಮೇಲೆ ಹಾಕೋತ ಹಾಕೋತನ ತನ್ನ ತಲೆ ಮೇಲೆ ಹಾಕೊಳಕ್ಕೆ ಶುರು ಮಾಡ್ತ, ತಾನೇ ಆದವ.
ಹ್ಞೂ. ಹ್ಞೂ. ಹಾಂ ಹಾಂ ನಿಜ.
ಇದಕ್ಕೇನಂತಾರ, ತತ್ವಮಸಿ ಅಂತಾರೆ. ಅವನೇ ನಾನು, ನಾನೇ ಅವನು ಅಂತ, ಬೇರೆ ಅಲ್ಲವೇ ಅಲ್ಲ.
ತತ್ವಮಸಿ. ಹಾಂ. ಹ್ಞೂ ಹ್ಞೂ.
ಹಂಗೇನಪ್ಪ ಅಂದ್ರೆ kalika devi ಮತ್ತು ರಾಮಕೃಷ್ಣ ಪರಮಹಂಸರು ಒಂದಾಗಿ ನಿಂತು ಬಿಡ್ತಿದ್ರು. ಪೂಜಾ ಪೂಜಾ ಶುರು ಆತಂದ್ರೆ ಇಬ್ಬರು ಒಂದಾಗಿ ಬಿಡ್ತಿದ್ರು.
ಹ್ಞೂ ಹ್ಞೂ. ಅಬ್ಬಬ್ಬ. ಹ್ಞೂ.
ಒಂದಾದಾಗ ಯಾವ ರೀತಿ ಅವನ ಭಾವ ನಿರ್ಮಾಣ ಆಕ್ಕಿತ್ತೋ ಹಂಗೆ ದೇವಿ ದೇವಿನ ಹೆಂಗೆ ನೋಡ್ತಾನೆ ಹಂಗೆ ತಾ ಆಗಿಬಿಡ್ತಿದ್ದ.
ಹಾಂ.
ತನಗೆ ಆ ಸ್ವರೂಪ ಅದೇ ಸಾಕ್ಷಾತ್ಕಾರ, ಮತ್ತೆ ಯಾವ ಸಾಕ್ಷಾತ್ಕಾರ.
ತುಂಬ ಸಂತೋಷ ಆಯಿತು. ಇದು ಗುರುಗಳ inchgeri ಸಂಪ್ರದಾಯದ ಆ, ಪರಿಕಲ್ಪನೆ ಏನು ಸ್ವಲ್ಪ ಹೇಳ್ರಲ್ಲ.
inchgeri ಸಂಪ್ರದಾಯದಂದ್ರೆ ಇದು ಒಂದು ಗುರು ಪರಂಪರೆ.
ಹ್ಞೂ.
ಗುರು ಪರಂಪರೆ.